Hubballi ತಾಲೂಕಿನ ಸುಳ್ಳ ಗ್ರಾಮದ ನಿಂಗಪ್ಪ ಶಿವಪ್ಪ ತಟ್ಟಿಮನಿ ಹಾಗೂ ಮುತ್ತು ಶಿವಕಲ್ಲಪ್ಪ ಗೌರಿ ಗಂಗಾಧರ ತಟ್ಟಿಮನಿ ಯುವಕರು ಕೇವಲ 15 ಗಂಟೆಯಲ್ಲಿ 120 ಕಿಲೋಮೀಟರ್ ಒಂಟಿ ಎತ್ತಿನ ಚಟಕಡಿ ಮೂಲಕ ಸವದತ್ತಿ ಯಲ್ಲಮ್ಮನ ಹರಕೆಯನ್ನ ತೀರಿಸಿದ್ರು. ಸುಮಾರು 120 ಕಿಲೋಮೀಟರ್ ದೂರವನ್ನ ಕೇವಲ 15 ಗಂಟೆಯಲ್ಲಿ ಪೂರ್ಣಗೊಳಿಸಿದ ಯುವಕರನ್ನ ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಹಾಗೂ ಊರಿನ ಗ್ರಾಮಸ್ಥರು ಅಭಿನಂದಿಸಿದರು.
ತಮ್ಮ ಹಲ್ಲು ಒಂದು ವಾರದಲ್ಲಿ ಕೋಲ್ಗೇಟ್ ಯೂಸಬಲ್ ವೈಟ್ ಹೊಸ.
ನವಲಗುಂದ ವಿಧಾನಸಭಾ ಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಸುಳ್ಳು ಗ್ರಾಮದಿಂದ ನಮ್ಮ ಪ್ರಗತಿಪರ ರೈತರಾದಂಥ ನಿಂಗಪ್ಪ ಶಿವಪ್ಪ ತಟ್ಟಿಮನೆಯವರು ಇವತ್ತ ಒಂದ ಎತ್ತು ಚಕ್ಕಡಿ ಜಕ್ಕೊಂಡು ರೇಣುಕಾ ತಾಯಿಗೆ ಆಶೀರ್ವಾದ ಪಡೆದು ಹೊಳ್ಳಿ ಬರ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಪ್ರದರ್ಶನ ಮಾಡಿದರು. ನಾನು ಒಂದು 10,000 ಬಹುಮಾನ ಅಂತ ಕೊಟ್ಟೆ. ಕೊಡ್ಬೇಕಾದ್ರೆ ಏ ಬ್ಯಾಡ್ರಿ ಸರ್, ಅದು ಬ್ಯಾಡ್ರಿ ಅಂತಲ್ಲ, ಅದ್ರ ಭಕ್ತಿ. ಅದಕ್ಕೆ ವಿಶೇಷವಾಗಿ ಇಂಥ ಅಗ್ರಿಕಲ್ಚರ್ ಬಗ್ಗೆ, ಅದು ಕೃಷಿ ಬಗ್ಗೆ ಇವತ್ತಿನ ಯುವಕರಿಗೆ ಒಂದೇನಾದ್ರೂ ಸ್ಫೂರ್ತಿ ಬರ್ಬೇಕಂದ್ರೆ, ಇವತ್ತಿನ ಜಗತ್ತಿಗೆ ಕೃಷಿ ಅನ್ನೋದು ಬರಬೇಕು ಅಂದ್ರೆ, ಒಕ್ಕಲ್ತನದ ಬಗ್ಗೆ ಹೆಚ್ಚು ಕಾಳಜಿ ಬರ್ಬೇಕು ಅಂದ್ರೆ ಇಂಥ ವ್ಯವಸ್ಥೆ ಇವತ್ತ ಆ ಎತ್ತು ನಮಗೆ ತೋರಿಸಿದೆ. ಆ ಎತ್ತಂದ್ರೆ ಬಸವಣ್ಣ. ಆ ಬಸವಣ್ಣನ ಆಶೀರ್ವಾದ ನಮಗೂ ನಿಮಗೆಲ್ಲರಿಗೆ ಆಗ್ಲಿ. ಬಹಳ ಒಳ್ಳೆ ಶಕ್ತಿ ಪ್ರದರ್ಶನವನ್ನು ಮಾಡಿ ಇವತ್ತು ಹಿಂದೇನೋ ಒಂದ್ಸಲ ಉಳಿಗೆ ಹೋಗಿ ಬಂದಿತ್ತಂತ, ಆಮೇಲೆ ಮೈಲಾರ್ಕ್ ಹೋಗಿ ಬಂದಿತ್ತಂತ. ಅಂದ್ರೆ ಕೇವಲ 10, 17, 10 ವರ್ಷ, 17 ವರ್ಷದ ಎತ್ತು ಇಂಥ ದೊಡ್ಡ ಬಸವಣ್ಣ ದೊಡ್ಡ ಶಕ್ತಿ ಪ್ರದರ್ಶನ ಮಾಡ ಅದಕ್ಕೆ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಆಗಿದೆ. ನವಲಗುಂದ ವಿಧಾನಸಭಾ.